ಆ ರುದ್ರಾಕ್ಷಿ ಹೇಗಿರುತ್ತೆ, ಆ ವ್ಯಾಲ್ಯೂ ಏನು, ರುದ್ರಾಕ್ಷಿ ಹೇಗೆ ಬೆಳೀತಾರೆ, ಅದರ ರುದ್ರಾಕ್ಷಿ ಯಾವುದರಿಂದ ಕನ್ವರ್ಟ್ ಆಗುತ್ತೆ, ಪ್ರತಿಯೊಂದನ್ನು ತಿಳಿಸುವ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಾನು ಸಫೇದ್ ಮಚ್ಲಿ ಹಾಕಿದ್ದೆ, ವಿನೀಲ ಹಾಕಿದ್ದೆ, ಎಲ್ಲ ಹಾಕಿದ್ದೆ. ಆದರೆ ಒಂದು ಸತಿ ಓದಿದಾಗ ನಂಗೆ ರುದ್ರಾಕ್ಷಿ ಬಗ್ಗೆ, ಶಿವನ ಬಗ್ಗೆ, ಈ ಋಷ್ಯಶೃಂಗ ದೇವಸ್ಥಾನನ ರಿನೋವೇಟ್ ಮಾಡಿದ್ದು ನಮ್ಮ ಮುತ್ತಜ್ಜ.
ಹಾಂ
ಆದರೆ ಈಗ ನನ್ನ ಖರ್ಚಿಗೆ ಬೇಕಾದಷ್ಟನ್ನು ನಾನು ಸೇಲ್ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದಾರೆ. ಹಾಂ
ಆಮೇಲೆ ನಾನು ಗೌರಿಗದ್ದೆ ಆಶ್ರಮದಲ್ಲೂ ನಾನು ಒನ್ ಆಫ್ ಟ್ರಸ್ಟಿ.
ಹಾಂ ಹಾಂ ಸೊ ಒಣಗಿದ್ಮೇಲೆ ನೋಡಿ ಈ ಥರ ಈ ಥರ ಆಗುತ್ತೆ.
ಆಗತ್ತೆ ಆಗತ್ತೆ.
ಓಕೆ ಓಕೆ ಹಾಂ
ಹಾಂ, ನಾವು ಅದನ್ನು ಹರಡಿದ್ದೀವಿ, ತೋರಿಸ್ತೀವಿ ನಿಮಗೆ.
ಓಕೆ ಹಾಂ ಹಾಂ Phone number contact.
ಫೋನ್ ನಂಬರ್ ಇದೆ eight one zero five double six zero eight one four.
Okay, so video ಮುಖಾಂತರ ಫೋನ್ ನಂಬರ್ ಕೊಟ್ಟರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ.
ಅದಕ್ಕೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಹಾಕಿಬಿಟ್ಟಿದ್ರು. ಒಂದು ರುದ್ರಾಕ್ಷಿ ಹದಿನಾರು ಮುಖದಕ್ಕೆ ಅವರಾಗೆ ಅಲ್ಲ, ನನಗೆ ಗೊತ್ತಿಲ್ಲ ಅವ್ರದ್ದು.
ಓಹೋ, ಅಷ್ಟೊಂದು ವ್ಯಾಲ್ಯೂ ಇದೆ, ಅಷ್ಟೊಂದು ವ್ಯಾಲ್ಯೂ ಇದೆ. ಹಾಂ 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 ಹಾಂ
ನೀವು ಅದನ್ನು ಕೊಟ್ಟರೆ ಈವನ್ನು ಆಸ್ಟ್ರೇಲಿಯಾದಲ್ಲೂ ಸಹ ಬೆಳೀತಾ ಇದ್ದಾರೆ, ಮೆಡಿಟೇರಿಯನಲ್ಲಿ ಬೆಳೆಯುತ್ತೆ ಇದು.
ಓಕೆ ಓಕೆ
ಈಗ ನಮ್ಮ ಕರ್ನಾಟಕದಲ್ಲಿ ಈಗ ನಾನು we are L road lines ಅವ್ರು ಇದಾರಲ್ಲ, ಅವ್ರಿಗೆ ಒಂದು ಹತ್ತು ಗಿಡ ಕೊಟ್ಟಿದ್ದೆ. ಅವರು ಮೊನ್ನೆ ಫೋನ್ ಮಾಡಿದ್ರು, ಅವ್ರು ರುದ್ರಾಕ್ಷಿ ಬರ್ತೀನಿ ವಿಜಯಾನಂದ.
ವಿಜಯಾನ ವಿಜಯಾನಂದ ಅವರಿಗೆ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಹಾಂ,
ನಾನು ನಿಮಗೆ ಒಂದು ವಿಶೇಷವಾದ ವಿಚಾರವನ್ನು ಹೇಳೋ ಬಯಸ್ತೀನಿ. ಜೊತೆಗೆ ನಿಮಗೆ ಇನ್ಫಾರ್ಮೇಟಿವ್ ಆಗಿರುವಂಥ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ದಯವಿಟ್ಟು ನಮ್ಮ ಚಾನಲ್ನ ನೋಡಿಲ್ಲ ಅಂದರೆ ದಯವಿಟ್ಟು subcribe ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರು ಕೂಡ subcribe ಮಾಡಿ, ಹಾಗೆ ವಿಡಿಯೋ ನೋಡಿ like ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಮೊದಲು ಮತ್ತೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇವತ್ತು ನಾನು ಆ ಜೈಪುರ ಮತ್ತು ಶೃಂಗೇರಿ ಹೋಗೋ ಮಾರ್ಗ ಮಧ್ಯದಲ್ಲಿ ನಿಂತಿದ್ದೀನಿ. ನನ್ನಿಂದ ಇದು ಈ ಕಡೆ ಜೈಪುರ ಬರುತ್ತೆ, ಈ ಕಡೆ ಹಾಗೆ ನಾನು ಮುಂದೆ ಎಡಕ್ಕೆ ಹೋದರೆ ಶೃಂಗೇರಿ ಬರುತ್ತೆ. ಇಲ್ಲಿ ಕೂಳೂರು ಅಂತ ಒಂದು ಊರು ಬರುತ್ತೆ. ಇತ್ತೀಚೆಗೆ ಹೀಗೆ ಹುಡುಕಾಟದಲ್ಲಿದ್ದಾಗ ಹಲವು ವಿಚಾರಗಳನ್ನ ಹುಡುಕಾಡ್ತಾ ಇದ್ದೆ. ಹಿಂದೂ ಧರ್ಮದಲ್ಲಿ ಈ ಪ್ರತಿಯೊಂದು ವಿಚಾರಕ್ಕೂ ಕೂಡ ಮಹತ್ವ ಅಂತೇಳಿ ಆ, ಇತ್ತೀಚೆಗೆ ನಮಗೆ ಗೊತ್ತಾಗ್ತಾ ಇದೆ, ಎಷ್ಟೆಲ್ಲ ಸೈಂಟಿಫಿಕ್ಲಿ ನಮ್ಮ ಪೂರ್ವಜರು ಮಾಡಿದ್ರು ಅಂತ ಹೇಳಿ. ಸೊ ನೀವೇನು ಆ ರುದ್ರಾಕ್ಷಿಯನ್ನ ನೋಡ್ತೀರಾ, ರುದ್ರಾಕ್ಷಿಯಲ್ಲಿ ಹಲವು ಮುಖಗಳಿದೆ. ಸೊ ಹಲವು ಮುಖಗಳಲ್ಲಿ ಆ, ಹೇಗೆ ಅವು ರುದ್ರಾಕ್ಷಿಗಳನ್ನ ವ್ಯಾಲ್ಯೂ ಬರುತ್ತೆ, ಮುಖಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅಂತ ಬಹಳ ದಿನದಿಂದ ಕಾಯ್ತಾ ಇದ್ದೆ. ಸರಿಯಾದ ಒಂದು ಮಾಹಿತಿ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಇವತ್ತೇನ್ ಮಾಡಿದೆ, ಆ ರುದ್ರಾಕ್ಷಿಯನ್ನ ಬೆಳೆಯೋರು ಹುಡುಕ್ತಾ ಇದ್ದೆ. ಸೊ ಈ ಇತ್ತೀಚೆಗೆ ಈ ಕೂಳೂರ ಪ್ರದೇಶದಲ್ಲಿ ಒಬ್ರು ಶೃಂಗೇಶ್ವರ ಅಂತ ಒಬ್ರು ಆ ರುದ್ರಾಕ್ಷಿಯನ್ನ ಬೆಳೀತಾ ಇದ್ರು. ಆ ರುದ್ರಾಕ್ಷಿ ಬೆಳೆದು ಅವರು ಬೇರೆ ಬೇರೆ ಆ ದೇವಸ್ಥಾನಗಳಿಗೆ ಪ್ರತಿಯೊಂದು ಕಡೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಅದ್ರ ಬಗ್ಗೆ ಸೇಲ್ ಮಾಡ್ತಾ ಇದ್ರು. ಬಹಳ ಕಮ್ಮಿ ರೇಟಿಗೆ ಮಾರ್ತಾ ಇದ್ರು. ಇವತ್ತು ನಾನು ಆ ಕೂಳೂರಲ್ಲಿ ಇದ್ದೀನಿ. ಕೂಳೂರಲ್ಲಿ ಶೃಂಗೇಶ್ವರ ಅವರ ಮನೆಗೆ ಹೋಗ್ತೀನಿ. ಆ ಮನೆಗೆ ಹೋಗಿ ಆ ರುದ್ರಾಕ್ಷಿ ಹೇಗಿರುತ್ತೆ, ಆ ವ್ಯಾಲ್ಯೂ ಏನು, ರುದ್ರಾಕ್ಷಿ ಹೇಗೆ ಬೆಳೀತಾರೆ, ಅದರ ರುದ್ರಾಕ್ಷಿ ಯಾವುದರಿಂದ ಕನ್ವರ್ಟ್ ಆಗುತ್ತೆ, ಪ್ರತಿಯೊಂದನ್ನು ತಿಳಿಸುವ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ಇಲ್ಲಿಂದ ಸಾಮಾನ್ಯವಾಗಿ ಒಂದೂವರೆ ಎರಡು ಕಿಲೋಮೀಟರ್ ಅವ್ರ ಮನೆ ಇದೆ. ಸೊ ಸ್ವಲ್ಪ ಗುಡ್ಡಗಾಡಲ್ಲಿದೆ, ಕೆಳಗಿದೆ, ಕಚ್ಚಾ ರಸ್ತೆ ಇದೆ. ನಾವು ಹೋಗ್ಬಿಟ್ಟು ನಿಮಗೆ ಆ ಒಂದು ರುದ್ರಾಕ್ಷಿ ಬೆಳೆಯೋದ್ರ ಬಗ್ಗೆ, ರುದ್ರಾಕ್ಷಿ ಮರಗಳ ಬಗ್ಗೆ, ರುದ್ರಾಕ್ಷಿ ಹೇಗೆ ಮಾಡ್ತಾರೆ, ಹಲವು ಸಂಸ್ಕರಣೆ ಹೇಗೆ ಮಾಡ್ತಾರೆ ಅನ್ನೋದನ್ನ ನಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ನಿಮಗೆ ವಿಶೇಷವಾದ ವಿಚಾರವನ್ನು ತಿಳಿಸುವ ಪ್ರಯತ್ನ ಪ್ರಯತ್ನದಲ್ಲಿದ್ದೀವಿ. ನೀವು ಶೃಂಗೇರಿ ಮತ್ತೆ ಜೈಪುರ ಹೋಗೋ ಮಧ್ಯದಲ್ಲಿ ಕೂಳೂರು ಅಂತ ಒಂದು ಪ್ರದೇಶ ಬರುತ್ತೆ. ಅಲ್ಲಿ ಏನು ಅಂದ್ರೆ ಆ ನೀವು ರುದ್ರಾಕ್ಷಿಗಳನ್ನ ಪ್ರತಿಯೊಬ್ಬರ ಈ ಬಗ್ಗೆ ದೇವರ ಸನ್ನಿಧಿಯಲ್ಲಿ ಇರ್ಬೋದು, ಕೆಲವೊಂದು ಸ್ವಾಮೀಜಿಗಳ ಸನ್ನಿಧಿ ಇರ್ಬೋದು, ಈಗ ಜನಸಾಮಾನ್ಯರು ಕೂಡ ಕುತ್ತಿಗೆ ಹಾಕೊಂತಾರೆ. ಇದು ಆ ಒಂದು ಶಿವನಿಂದ ಶಿವನ ಒಂದು ಆ, ಕಣ್ಣೀರಿಂದ ಬಂದಿದ್ದು ಅಂತ ಹೇಳಿ ಇತಿಹಾಸ ಇದೆ, ಕಥೆಗಳು ಸಹ ಇದೆ. ಹಾಗಾಗಿ ನಮ್ಮ ಜೊತೆ ಇವತ್ತು ಆ ಶೃಂಗೇರಿಯನ್ನ ಹೆಸರನ್ನು ಹೋಲುವಂತ ಸರ್ ಇದ್ದಾರೆ, ಶೃಂಗೇಶ್ವರ ಅಂತಿದ್ದಾರೆ. ಅವರು ರುದ್ರಾಕ್ಷಿಯನ್ನ ಬೆಳೆದು ಹಲವು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಯಾಕಂದ್ರೆ ಈ ಭೂಮಿಯಲ್ಲೂ ಕೂಡ ರುದ್ರಾಕ್ಷಿಯನ್ನು ಬೆಳೆದು ಹೇಗೆ ರುದ್ರಾಕ್ಷಿ ಹೇಗೆ ಬರುತ್ತೆ, ಹೇಗೆ ಬೆಳಿಬೇಕು ಅಂತ ಹೇಳಿ ಒಂದು ಪ್ರಯತ್ನ ಪಟ್ಟು ಅವರ ತೋಟದಲ್ಲಿ ಕೆಲವೊಂದು ರುದ್ರಾಕ್ಷಿ ಮರಗಳನ್ನ ಬೆಳೆದಿದ್ದಾರೆ. ನನ್ನ ಕೈಲಿದೆ ರುದ್ರಾಕ್ಷಿ, ನೋಡ್ಬೋದು ಮರದ ಕೆಳಗಡೆ ಬಿದ್ದಿದ್ದು. ಇವತ್ತು ನಾನು ಅವರ ಹತ್ರ ಈ ರುದ್ರಾಕ್ಷಿ ಬಗ್ಗೆ ಇರುವಂತಹ ಹಲವು ವಿಚಾರಗಳನ್ನ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ. ಅವರು ರುದ್ರಾಕ್ಷಿಗಳಿಗೆ ನಿಮಗೂ ಕೂಡ ಅಂತ ಡೌಟ್ಗಳು ಇರ್ಬೋದು, ಯಾವ ತರ ರುದ್ರಾಕ್ಷಿ ಬೆಳೀತಾರೆ, ಹೇಗೆ ಬೆಳೀತಾರೆ, ಎಲ್ಲಿಂದ ಬರುತ್ತೆ, ರುದ್ರಾಕ್ಷಿಗಳ ಹಲವು ಮುಖಗಳನ್ನು ಕೂಡ ಇವತ್ತು ನಾವು ಸರಿಂದ ಕೇಳೋಣ. ಕೇಳ್ಬಿಟ್ಟು ನಿಮಗೆ ರುದ್ರಾಕ್ಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಣ. ಯಾಕಂದ್ರೆ ಮಾಹಿತಿ ಸರಿಯಾಗಿಲ್ಲ ಅಂತಂದ್ರೆ ಜನಗಳು ಏನ್ ಮಾಡ್ತಾರೆ, ಅದ್ರ ಬಗ್ಗೆ ಪ್ರಾಮುಖ್ಯತೆ ಗೊತ್ತಿರಲ್ಲ, ರುದ್ರಾಕ್ಷಿ ಅಂದ್ರೆ ಏನು ಅಂತೇಳಿ. ಇವತ್ತು ನಮ್ಮ ಶೃಂಗೇಶ್ವರ ಸರ್ ಹತ್ರ ಕೇಳ್ಬಿಟ್ಟು ಆ ರುದ್ರಾಕ್ಷಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ. ಈ ಈ ಪ್ರದೇಶದಲ್ಲಿ ಬಹಳ ಮಲೆನಾಡಲ್ಲಿ ಬಹಳ ಹಸಿರಾಗಿರೋದ್ರಿಂದ ರುದ್ರಾಕ್ಷಿ ಒಳಗೆ ಸೂಕ್ತವಾದ ಪ್ರದೇಶ ಅಂತ ಸರ್ ಹೇಳ್ತಾರೆ. ಇವತ್ತು ಅವರ ಕಿರು ಪರಿಚಯ ಜೊತೆಗೆ ರುದ್ರಾಕ್ಷಿ ಕಿರು ಪರಿಚಯ ಮಾಡ್ಕೊಂತೀನಿ, ಬನ್ನಿ ನೋಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು? ಹಾಂ ಹಾಂ ಸರ್.
ನಮಸ್ಕಾರ, ನನ್ನ ಹೆಸರು ಶೃಂಗೇಶ್ವರ ಅಂತ. ಆ್ಯಕ್ಚುಲಿ ನಾನು ಓದಿದ್ದು Bangalore, Bangalore national college, H Narasimhaiah ಶಿಷ್ಯ.
ಓಕೆ ಸರ್.
ಆದರೆ ನೈನ್ಟೀನ್ ಏಯ್ಟೀಸಲ್ಲಿ ಊರಿಗೆ ಬಂದೆ. ಊರಿಗೆ ಬಂದಾಗ ನನಗೆ ಅಗ್ರಿಕಲ್ಚರಲ್ಲಿ ಬೇರೆ ಬೇರೆ ಥರದ್ದು ಮಾಡಬೇಕು ಅಂತ ಭಾರಿ ಆಸೆ ಇತ್ತು. ಎಲ್ಲ ನೋಡಿದಾಗ ನಾನು ಸಫೇದ್ ಮಚ್ಲಿ ಹಾಕಿದ್ದೆ, ವಿನೀಲ ಹಾಕಿದ್ದೆ, ಎಲ್ಲ ಹಾಕಿದ್ದೆ. ಆದರೆ ಒಂದು ಸತಿ ಓದಿದಾಗ ನಂಗೆ ರುದ್ರಾಕ್ಷಿ ಬಗ್ಗೆ, ಶಿವನ ಬಗ್ಗೆ ಈ ಋಷ್ಯಶೃಂಗ ದೇವಸ್ಥಾನನ ರಿನೋವೇಟ್ ಮಾಡಿದ್ದು ನಮ್ಮ ಮುತ್ತಜ್ಜ, ಅದು ಶಿವನ ಕಣ್ಣಿಂದ ಬಿದ್ದಿದ್ದು ರುದ್ರಾಕ್ಷಿ ಅಂತ ಹೇಳಿದ್ರು. ಮೆಡಿಟೇರಿಯನಲ್ಲಿ ಬೆಳೀತಾರೆ ಅಂದರು. ಒಂದು ಸತಿ ಏನಾಯ್ತು ಅಂದರೆ, ನಮ್ಮ ಕಸಿನ್ ರಾಧಾಕೃಷ್ಣ ಅಂತ ಕೇರಳ ಹೋಗಿದ್ರು. ಅವರು ಅಲ್ಲಿ ಹೇಳಿದ್ರು, ನೇಪಾಳದಿಂದ ರುದ್ರಾಕ್ಷಿ ಗಿಡ ಬಂದಿದೆ, ಹಣ ತರಬೇಕಂತ. ನಾವು ನೂರು ಗಿಡ ತಗೊಂಬ ಅಂದ. ತಂದು ಹಾಕಿದೆ ನೈನ್ಟೀನ್ ನೈಂಟಿ ಫೈವ್ಲಿ.
ಯಾವಾಗ?
ಅದು ಫೈವ್ ಇಯರ್ಸಲ್ಲಿ ಬಂದು ಬೆಳೀತು. ನಾನು ಇಲ್ಲಿ ಸುತ್ತಮುತ್ತದಲ್ಲೂ ಒಂದಷ್ಟು ಜನಗೆಲ್ಲ ಕೊಟ್ಟಿದ್ದೆ ಹೀಗೆ. ಅದು ಅದು ಹೇಗೆ ಬೆಳೆಯುತ್ತೆ ಅಂತೆಲ್ಲ ಅದರಲ್ಲಿ ಕಂಪ್ಲೀಟಾಗಿ ಇತ್ತು. ಆಮೇಲೆ ಅದನ್ನೆಲ್ಲ ನಾನು ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿದಾಗ ಅದನ್ನು ಬೇರೆ ಬೇರೆ ಕಡೆನೂ ಎಲ್ಲ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಐದು ವರ್ಷಕ್ಕೆ ಬಂತು. ಈಗ ಅದು ತೊಂಬತ್ತೈದಲ್ಲಿ ಹಾಕಿದ್ದು, ಈಗ ಮೂವತ್ತು ವರ್ಷ ಆಗಿದೆ ನೋಡಿ. ಇದೇ ಮರಗಳು ಒಂದೊಂದು ನೂರು ಅಡಿ ಮೇಲಾಗಿದ್ದಾವೆ. ಒಂದು ಮರದಲ್ಲಿ ಮಿನಿಮಮ್ ಅಂದರೆ ವರ್ಷಕ್ಕೆ ಐವತ್ತು ಕೆ ಜಿ ರುದ್ರಾಕ್ಷಿ ಬರುತ್ತೆ.
ಇದನ್ನು ನೀವು ಒರಿಜಿನಲ್ ರುದ್ರಾಕ್ಷಿಗೆ ಹೊರಗಡೆ ಒಂದು ರುದ್ರಾಕ್ಷಿ ಇನ್ನೂರು ರೂಪಾಯಿ ರೇಟ್ ಇದೆ. ಆ ಲೆಕ್ಕದಲ್ಲಿ ನಂಗೆ ಹದಿನೇಳು ಲಕ್ಷ ಹದಿನೇಳು ಕೋಟಿ ಬರಬೇಕು ವರ್ಷಕ್ಕೆ. ಬಟ್ ನಾನು ಏನು ಮಾಡ್ತಾಯಿದ್ದೆ, ದಾನ ಮಾಡ್ತಾಯಿದ್ದೆ. ಆದರೆ ಅದು ನಂಗೆ ಸ್ವಲ್ಪ ದಾನ ಮಾಡಿ ಮಾಡಿ ತಾಪತ್ರೆ ಆಯಿತು. ಈಗ ವಿನಯ್ ಗುರೂಜಿ ಹೇಳಿ ಅದನ್ನು ಈಗ ಸೇಲ್ ಮಾಡ್ತಾಯಿದ್ದೀನಿ. ಒಂದು ರುದ್ರಾಕ್ಷಿಗೆ ಹದಿನೈದು ರೂಪಾಯಿ ಹೆಂಗೆ ಸೇಲ್ ಮಾಡ್ತಾಯಿದ್ದೀನಿ. ಒಂದು ರೂಪ ಒಂದಕ್ಕೆ ಹದಿನೈದು ರೂಪಾಯಿ ಬಂದರೂ ನಂಗೆ ಒಂದು ತೊಂಬತ್ತು ಲಕ್ಷ ಬ ಬರುತ್ತೆ ವರ್ಷಕ್ಕೆ ಆದಾಯ ಇದೆ.
ಆದಾಯ ಇರುತ್ತೆ ಅದರಿಂದ. ಹಾಗೆ
ಅದು ಈಗೆಲ್ಲ ತಗೊಳ್ತಾ ಇದ್ದಾರೆ. ರುದ್ರಾಕ್ಷಿ ಮಾಲೆ ಮಾಡಿ ಕೊಡ್ತೀನಿ. ಆ ಶೃಂಗೇರಿ ಗುರುಗಳು ಹೇಳಿದ್ದಾರೆ ಮೂವತ್ತಾರು ಅಡಿ ಮಾಲೆ, ಮೂವತ್ತಾರು ಕೌಂಟಿನ ಮಾಲೆ ಮಾಡು ಅಂತ. ಅದ್ರಲ್ಲಿ ಏನಾಗುತ್ತೆ ಅಂದರೆ, ರುದ್ರಾಕ್ಷಿ ಮರದಲ್ಲಿ ಬೀಳೋದ್ರಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಪಂಚಮುಖ ಇರುತ್ತೆ, ಆಮೇಲೆ ಒಂದು ಪರ್ಸೆಂಟು ನಾಲ್ಕು ಮುಖ ಇರುತ್ತೆ, ಅರ್ಧ ಪರ್ಸೆಂಟ್ ಆರು ಮುಖ ಇರುತ್ತೆ, ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಎಲ್ಲ ಸಿಕ್ಕಿದೆ. ಏಕಮುಖ ರುದ್ರಾಕ್ಷಿ ಭಾರಿ ಅಪರೂಪ ಅಂತ ಹೇಳ್ತಾರೆ. ಹಿಂದೆ ಇಂದಿರಾ ಗಾಂಧಿ ಹಾಕಿದ್ರು, ಆಮೇಲೆ ಎನ್ ಟಿ ರಾಮರಾವ್ ಹಾಕಿದ್ರು, ಅದಕ್ಕೆ ಅದನ್ನ ಮಹಾರಾಜರು ಕೊಟ್ಟಿದ್ರು. ಆದರೆ ಅದಕ್ಕೆ ಏನು ಅಂತ ಹೇಳಿದ್ರೆ, ಒಂದು ರುದ್ರಾಕ್ಷಿಗೆ ಅದಕ್ಕೆ ಇಂಟರ್ನೆಟಲ್ಲಿ ನಮ್ಮ ಸೊಸೆ ಹಾಕಿದಾಗ ಅದನ್ನ ಎಷ್ಟು ಕೇಳಿದ್ದಾರೆ ಅಂದರೆ ಇಪ್ಪತ್ತು ಲಕ್ಷಕ್ಕೆ ನಮ್ಗೆ ಕೊಡ್ತೀರಾ ಕೇಳಿದ್ರು. ನಮ್ಗೆ ಇದು ಒಂದು ಸಿಕ್ಕಿಲ್ಲ. ಅದು ಇವರು ಸ್ವಾಮೀಜಿ ಇದ್ರಲ್ಲ, ತುಮಕೂರು ನೂರ ಹತ್ತು ವರ್ಷದವರು ಶಿವಕುಮಾರ ಸ್ವಾಮೀಜಿಗಳು, ಅವ್ರು ಹೇಳಿದ್ರು ಒಂದು ಮರ ಒಂದೇ ರುದ್ರಾಕ್ಷಿ ಬಿಡೋದು, ಯಾವುದು ಪಂಚಮುಖ ಅಲ್ಲ, ಇದು ಏಕಮುಖ, ಅದು ನಿಂಗೆ ಸಿಕ್ಕಿದ್ರೆ ಅದೃಷ್ಟ, ಗಾಳಿಗೆ ಹೋಗ್ಬೋದು ನೀರಿಗೆ ಹೋಗ್ಬೋದು ಅಂದಿದ್ರು.
ಆ ಶಿವಕುಮಾರ ಸ್ವಾಮೀಜಿಗಳು. ಹಾಂ ಹಾಂ ಏಕಮುಖ. ಹಾಂ,
ನಂಗೆ ನಲವತ್ತೆಂಟು ಮರದಲ್ಲಿ ಇದುವರೆಗೆ ನಂಗೆ ಏಕಮುಖ ಸಿಕ್ಕಿಲ್ಲ, ಎರಡು ಮುಖನೂ ಸಿಕ್ಕಿಲ್ಲ, ಮೂರು ನಾಲ್ಕು ಐದು ಆರು ಇದೆ.
ಸಿಕ್ಕಿಲ್ಲ.
ಅದೇ ನೈಂಟಿ ಏಯ್ಟ್ ಪರ್ಸೆಂಟ್ ಪಂಚಮುಖ, ನಾಲ್ಕು ಐದು ನಾನು ನೋಡಿಲ್ಲ ನೋಡಿಲ್ಲ ಸಿಕ್ಕಿಲ್ಲ.
ನೀವು ಏಕಮುಖ ನೋಡಿದಿರಾ ಸರ್? ನೋಡಿದಿರಿ? ನೋಡಿಲ್ಲ, ಸಿಕ್ಕಿಲ್ಲ. ಬಟ್ ಕತೆ ಹೇಳಿ ಇರೋ ಪ್ರಕಾರ.
ಅದೇ ಇದ್ರ ಪ್ರಕಾರ ನೋಡಿದ್ದೀನಿ.
ಹಾಂ
ಇಂದಿರಾ ಗಾಂಧಿ ಹಾಕಿದ್ದು ಒರಿಜಿನಲ್ ಅಂದರು, ಇದೆಲ್ಲ ಒರಿಜಿನಲ್ ಅಂದರು, ಆ ಟೈಪ್ ಇದಿತ್ತು ತುಂಬ ಇದು.
ಹಾಂ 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 ಹ್ಞೂ
ನಾನು ಶೃಂಗೇರಿ ಮಠದಲ್ಲಿ ಕೇಳ್ತಾ ಇರ್ತಾರೆ, ಅವ್ರಿಗೆ ಹಾರ ಮಾಡ್ಕೊಡ್ತೀನಿ. ಶೃಂಗೇರಿ ಗುರುಗಳು ಹೇಳಿದ್ರು ಮೂವತ್ತಾರದ್ದು ಹಾರ ಮಾಡು, ಮೂರು ಸತಿ ಮಾಡಿದ್ರೆ ನೂರೆಂಟಾಗತ್ತೆ, ಅದನ್ನ ಎಲ್ಲರೂ ಜಪ ಮಾಡಲಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ನೂರ ಎಂಟು ಸಲ ಜಪ ಮಾಡೋಕ್ಕೆ. ಹಾಂ ಹಾಂ ಈಸಿ ಆಗತ್ತೆ.
ಹಾಂ, ನೂರೆಂಟು ಸತಿಗೆ ಆಗತ್ತೆ ಅಂತ.
ಹಾಂ ಹಾಂ
ಅದು ಕುತ್ತಿಗೆ ಹಾಕೊಳ್ಳಿ ಕರೆಕ್ಟಾಗಿದೆ.
ಹಾಂ ಹಾಂ
ಅದನ್ನು ನಾನು ಇದರಲ್ಲಿ ತಾಮ್ರದಲ್ಲಿ ಮಾಡಿಸಿ ಒಂದು ರುದ್ರಾಕ್ಷಿ ಮಾಲೆಗೆ ಏಳ್ನೂರು ರೂಪಾಯಿಗೆ ಸೇಲ್ ಮಾಡ್ತಾಯಿದ್ದೀನಿ.
ಹಾಂ ಓಕೆ
ಐವತ್ನಾಲ್ಕರದ್ದು ಮಾಡಿಸ್ತಾ ಇದ್ದೀನಿ.
ಓಕೆ ಸರ್.
ಐವತ್ನಾಲ್ಕರದ್ದಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ನೂರೆಂಟರದ್ದಕ್ಕೆ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ತುಂಬ ಡಿಮ್ಯಾಂಡಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ
ಆದರೆ ಈಗ ನನ್ನ ಖರ್ಚಿಗೆ ಬೇಕಾದಷ್ಟನ್ನು ನಾನು ಸೇಲ್ ಮಾಡ್ತಾಯಿದ್ದೀನಿ.
ಮಾಡ್ತಾರೆ. ಹಾಂ
ಆಮೇಲೆ ನಾನು ಗೌರಿಗದ್ದೆ ಆಶ್ರಮದಲ್ಲೂ ನಾನು ಒನ್ ಆಫ್ ಟ್ರಸ್ಟಿ ವಿನಯ್ ಗುರುಜಿನೂ ಹೇಳಿದ್ರು, ಅದನ್ನು ಫ್ರೀ ಕೊಟ್ಟರೆ ಹುಡುಗರು ಗೋಲಿ ಆಡೋರು ಅದ್ರದ್ದು ಒಂದು ವ್ಯಾಲ್ಯೂ ಇದೆ, ಆದ್ದರಿಂದ ಆ ವ್ಯಾಲ್ಯೂ ಮಾತ್ರ ನೀನು ಇದು ಮಾಡಬೇಡ, ಯಾರಿಗೋ ಫ್ರೀ ಕೊಟ್ಟರೆ ಅವರಿಗೆ ನಂಬಿಕೆ ಇಲ್ಲದೆ ಇದ್ರೆ ಗೋಲಿ ಆಡ್ತಾರೆ, ಅದಕ್ಕೆ ವಿಶಿಷ್ಟವಾದ ಶಕ್ತಿ ಇದೆ ಅಂತ.
ಹಾಂ ಹಾಂ ಹುಡುಗರಿಗೆ ಕೊಡ್
ಆಮೇಲೆ ಏನು ಹೇಳ್ತಾರೆ ಅಂದರೆ, ಆ ರುದ್ರಾಕ್ಷಿನ ನೀರಲ್ಲಿ ಹಾಕಿ ಕುಡಿದ್ರೆ, ನೀರಲ್ಲಿ ಹಾಕಿ ಆ ನೀರನ್ನು ಕುಡಿದ್ರೆ, ಅಲ್ಲ ಹಣ್ಣಲ್ಲ,
ಹಾಂ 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 ಹಣ್ಣನ್ನ, ರುದ್ರಾಕ್ಷಿ ಹಣ್ಣನ್ನ. ಹಾಂ ಒಣಗಿದ ಮೇಲೆ.
ಒಣಗಿದ ಮೇಲೆ ಅದು ಬಿ ಪಿ ಕಮ್ಮಿ ಆಗತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಬೆಜ್ಜುಳ್ಳಿ ಸ್ವಾಮೀಜಿ ಇದಾರಲ್ಲ, ಆಯುರ್ವೇದ ಡಾಕ್ಟ್ರು, ಅವರು ಇದ್ರ ರಸ ತೆಗೆದು ಕುಡಿದ್ರೆ ಕ್ಯಾನ್ಸರ್ ವಾಸಿ ಆಗುತ್ತೆ, ನಂಗೆ ರಸ ತೆಗೆದು ಅಂತ ಹೇಳಿದರು.
ಹಾಂ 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 ಓಕೆ ಓಕೆ ಹಾಂ ಹಾಂ ಹಾಂ
ಹಾಂ, ಅದು ಇದೆ. ನಾನು ಅದನ್ನು ತೆಗಿಲಿಕ್ಕೆ ಆಗಿಲ್ಲ.
ಹಾಂ ಹಾಂ
ಅದು ಹಣ್ಣು, ನೀಲಿ ಹಣ್ಣು ಬರುತ್ತಲ್ಲ, ಅದನ್ನ ನೀರಿಗೆ ಹಾಕಿ ಮತ್ತೆ ಹಾ, ನೀಲಿ ಹಣ್ಣು ಬರುತ್ತೆ, ಅದ್ರ ಒಳಗೆ ಇದಿರುತ್ತೆ ಗೆರೆಗಳು.
ಹಾಂ ಹಾಂ ಸರ್, ಇದು ಮರದಲ್ಲಿ ನೀಲಿ ಹಣ್ಣು ಬರುತ್ತಾ ಸರ್ ಇದು? ಓಕೆ ಓಕೆ ಹಾಂ ಹಾಂ
ಆ ಮುಖ ಅಂದ್ರೆ ಗೆರೆಗಳು, ಐದು ಮುಖ ಅಂದ್ರೆ ಐದು ಕಡೆ ಮುಖದ ತರ ಇರುತ್ತೆ, ಅದು ಐದು ಮುಖ.
ಗೆರೆಗಳು. ಹಾಂ ಹಾಂ
ಆರು ಗೆರೆ ಇದ್ರೆ ಆರು ಮುಖ, ಒಂಬತ್ತಿದ್ರೆ ಒಂಬತ್ತು ಮುಖ.
ಹಾಂ ಹಾಂ ರುದ್ರಾಕ್ಷಿ ಸೂಕ್ಷ್ಮ ಗಮನಿಸಿದ್ರೆ ಮಾತ್ರ ಗೊತ್ತಾಗುತ್ತೆ.
ಗಮನ ಗೊತ್ತಾಗುತ್ತೆ ಅದು, ಆದ್ರೆ ಗೊತ್ತಾಗುತ್ತೆ, ಅದ್ರಲ್ಲಿ ಏನು ಇದೇನಿಲ್ಲ, ಹಾಗೆ ಗೊತ್ತಾಗತ್ತೆ.
ಓಕೆ ಓಕೆ ಹಾಂ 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 ಸರ್, ಮರ ಒಂದು ಎಷ್ಟು ವರ್ಷ ಲೈಫ್ ಬರುತ್ತೆ ಸರ್ ಇದು?
ಇದು ಅವ್ರು ಹೇಳೋ ಪ್ರಕಾರ ಅರವತ್ತು ವರ್ಷ ಅಂತ.
ಹಾಂ ಹಾಂ
ಈಗ ನಮ್ದು ಮೂವತ್ತೈದು ವರ್ಷ ಆಗಿದೆ, ನೂರು ಅಡಿ ಆಗಿದೆ ಎಲ್ಲ.
ಹಾಂ ಹಾಂ ಓಕೆ ಓಕೆ ಇದೇನು ಮೇಂಟೆನೆನ್ಸ್ ಏನಿರಲ್ಲ ಸರ್ ಇದಕ್ಕೆ?
ಮೇಂಟೆನೆನ್ಸ್ ಅಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ, ಇದ್ರ ಬುಡದಲ್ಲಿ ಯಾರು ಮೂತ್ರ ವಿಸರ್ಜನೆ ಮಾಡಬಾರ್ದು.
ಹಾಂ ಹಾಂ ಓಕೆ ಹಾಂ ಹಾಂ ಹಾಂ
ಆಮೇಲೆ ಸುತ್ತ ನಾವು ಎರಡು ಮೂರು ವರ್ಷಕ್ಕೊಂದ್ಸತಿ ಆ, ಹಸುಗಳ ಸಗಣಿ ಹಾಕ್ಬಿಡ್ತೀವಿ ಬುಡಕ್ಕೆ, ಅದು ಚೆನ್ನಾಗಿ ಬರಲಿ ಅಂತ ಹೇಳಿ.
ಹಾಂ ಬುಡಕ್ಕೆ ಹ್ಞೂ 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 ಹ್ಞೂ
ನನ್ನ ಹತ್ರ ಈಗ ನಲವತ್ತೆಂಟು ಮರ ಇದೆ.
ಹ್ಞೂ ಹ್ಞೂ
ವರ್ಷದಲ್ಲಿ ಸರಿಯಾಗಿ ಹೆರ್ಕಿದ್ರೆ ಒಂದು ಮೂವತ್ತು ಕ್ವಿಂಟಲೇ ಬರ್ಬೋದು.
ಹಾಂ ಹಾಂ
ಆದರೆ ಈಗ ನಾನು ಒಂದು ಇಪ್ಪತ್ನಾಲ್ಕು ಕ್ವಿಂಟಲ್ ಬರುತ್ತೆ ನೋಡಿ.
ಓಕೆ ಓಕೆ ಹಾಂ
ಈಗ ಬಿದ್ದಿದ್ದನ್ನು ನೋಡಿ ಇಲ್ಲಿ ಇಟ್ಟಿದ್ದೀನಿ, ಈ ಥರ ಹಣ್ಣು ಬಿಡುತ್ತೆ, ಅದನ್ನ ಹೆರಕಿ ಮತ್ತೆ ಇದು ಮಾಡ್ತೀವಿ.
ಹಾಂ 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 ಸರ್, ಇದನ್ನ ಹೇಗೆ ಸಂಸ್ಕರಣೆ ಹೇಗೆ ಮಾಡ್ತೀರಿ ಸರ್ ಇದು? ಹಾಂ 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 ಹಾಂ
ಅದನ್ನ ನೀರಲ್ಲಿ ಹಾಕಿ ಒಂದು ಎರಡು ದಿವಸ ಬಿಟ್ಟು ಅದು ಕಂಪ್ಲೀಟ್ ಉಜ್ಜಿದ್ರೆ ಅದ್ರೊಳಗಿದ್ದ ಇದು ಬರುತ್ತೆ.
ಓಕೆ ಹಾಂ ಹಾಂ ಅಂದರೆ ಇದು ಹಣ್ಣಿದ್ದಿದ್ದು ಈ ಥರ ಹಣ್ಣಿದ್ದಿದ್ದು ಒಣಗಿದ್ಮೇಲೆ ಈ ಥರ ಆಗುತ್ತೆ ಸರ್ ಅದು?
ಅಲ್ಲ, ಹಣ್ಣು ಹಣ್ಣೇ ಹಾಗೆ ಅದು.
ಹಾಂ ಹಾಂ
ಅದೆಲ್ಲ ನೋಡಿ ಹಿಂಗೆ ಮಾಡಿದ್ರೆ ಒಳಗಡೆ ಕಾಣುತ್ತೆ ನೋಡಿ.
ಹಾಂ ಹಾಂ ಓಕೆ ಓಕೆ
ಇದರಲ್ಲಿ ಇದರಲ್ಲಿ ಫುಲ್ ನೀರು ಹಾಕಿ ತೆಗೆದ್ರೆ ಅದು ಎಷ್ಟು ಮುಖ ಅಂತ ಗೊತ್ತಾಗತ್ತೆ.
ಹ್ಞೂ ಸೊ ಹಾಗೆ ಹಾಂ ಸೊ ಒಣಗಿದ್ಮೇಲೆ ನೋಡಿ ಈ ಥರ ಈ ಥರ ಆಗುತ್ತೆ.
ಆಗತ್ತೆ ಆಗತ್ತೆ.
ಓಕೆ ಓಕೆ ಹಾಂ
ಹಾಂ, ನಾವು ಅದನ್ನ ಹರಡಿದೀವಿ, ತೋರಿಸ್ತೀವಿ ನಿಮಗೆ, ಆಯ್ತಾ?
ಓಕೆ ಹಾಂ ಹಾಂ
ನೋಡಿ ಈ ಥರ ಇದು ತೆಗೆದ್ರೆ
ಹಾಂ ಹಾಂ ಒಳಗಡೆ ಎಷ್ಟು ಮುಖ ಇದು ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ಹಾಂ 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 ಸರ್, ಇದು ಕತೆ ಪ್ರಕಾರ ಇದು ಈಶ್ವರನ ಕಣ್ಣೀರಿಂದ ಬಂದಿದ್ದ ಏನು ಸರ್ ಇದು ಕತೆ ಇದು?
ಈಶ್ವರನ ಕಣ್ಣಿಂದ ಬಂದ ಇದು, ಅದರಲ್ಲಿ ಈಶ್ವರನ ಶಕ್ತಿ ಇದೆ ಅಂತ.
ಹಾಂ ಹಾಂ ಓಕೆ
ಈಶ್ವರನ ಕಣ್ಣಿಂದ ಬಿದ್ದ ನೀರು, ಅದಕ್ಕೆ ವಿಶಿಷ್ಟವಾದ ಶಕ್ತಿ ಇದೆ ಅಂತ ಹೇಳಿ, ತುಂಬಾ ಪಾಸಿಟಿವ್ ಎನರ್ಜಿ ಇದೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸ್ವಾಮಿಗಳು ಇದನ್ನು ಹಾಕ್ಲೇಬೇಕು, ಹಾಕೇ ಹಾಕ್ತಾರೆ.
ಹಾಂ ಸಾಮಾನ್ಯವಾಗಿ ಹಾಕಿ ಹಾಕ್ತಾರೆ, ಹೌದು.
ಲಿಂಗಾಯತರ ಸ್ವಾಮಿ ಆಗಲಿ, ಬ್ರಾಹ್ಮಣರಾಗ್ಲಿ, ಒಕ್ಕಲಿಗರಾಗಲಿ, ಎಲ್ಲರೂ ಸ್ವಾಮೀಜಿಗಳು ರುದ್ರಾಕ್ಷಿ ಮಾಲೆ ಧರಿಸಿ ಧರಿಸ್ತಾರೆ.
ಹಾಂ ಹಾಂ ಹ್ಞೂ ಅಂದರೆ ಈಗ ಇದು ಜನಸಾಮಾನ್ಯ ನಡುವೆ ದರ್ಶ ಏನು ಅದು ಏನಾದ್ರು ಅದರ ಶಿಸ್ತು ಪಾಲನೆ ಮಾಡಬೇಕಾ ಸರ್?
ಹಾ,
ಯಾವ ಥರ ಅದು?
ಶಿಸ್ತು ಪಾಲನೆ ಅಂತ ಹೇಳಿದ್ರೆ, ಶಿವ ಸ್ಮಶಾನದಲ್ಲಿದ್ದವನು, ಸ್ಮಶಾನ ಕಾಯ್ತಿದ್ದವನು.
ಹಾಂ
ಈ ಅವನ ಇವರೆಲ್ಲ ನಾನ್ ವೆಜ್ ತಿನ್ನೋರೇ ಇದ್ದವರು. ಯಾರು ಸ್ಮಶಾನದಲ್ಲಿದ್ದವರು ಅವನ ಶಿವಭಕ್ತರು ಇದೆಲ್ಲ.
ಸ್ಮಶಾನದಲ್ಲಿದ್ದವರು, ಶಿವಭಕ್ತರು. ಹಾಂ ಹಾಂ
ಆದ್ರಿಂದ ಗುರುಗಳು ಏನು ಹೇಳ್ತಾರೆ ಅಂದ್ರೆ, ನಾನ್ ವೆಜ್ ತಿನ್ನೋ ಹೊತ್ತಿಗೆ ಅದನ್ನ ತೆಗೆದಿಡಿ, ಆ ರಾತ್ರಿ ಮಲಗೋ ಹೊತ್ತಿಗೆ ತೆಗೆದಿಡಿ, ಜಪ ಮಾಡೋ ಹೊತ್ತಿಗೆ ಉಪಯೋಗಿಸಿ, ಉಳಿದ ಟೈಮಲ್ಲಿ ಹಾಕಿ ಅಂತೇಳಿ ಹೇಳ್ತಾರೆ.
ತೆಗೆದಿಡಿ ಅಂತ. ಹಾಂ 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 ಹಾಂ
ಅದರಿಂದ ಇದು ವೆಜ್ಜು ನಾನ್ ವೆಜ್ಜು ಅದು ನಾವು ಮಾಡ್ಕೊಂಡಿದ್ದು ನೋಡಿ.
ಹೌದು, ಆಹಾರ ಪದ್ಧತಿ.
ಹಿಂದೆ ಒಂದು ಸೀತೆ ಜಿಂಕೆನ ಹೊಡಿಲಿಕ್ಕೆ ಹೇಳಿದ್ಲು.
ಹೌದು
ಆದರೆ ನಾವು ಸೀತೆನ ಪೂಜೆ ಮಾಡ್ತೀವಿ, ಅವಳು ಸಾಕ್ಷಾತ್ ಲಕ್ಷ್ಮಿ.
ಹೌದು.
ಹಿಂದೆ ಅದಿರಲ್ಲ, ಇದು ಬ್ರಾಹ್ಮಣರು ಅದು ಎರಡು ಥರದ ಆಹಾರ ಇತ್ತು, ಸಾತ್ವಿಕ ಆಹಾರ, ತಾಮಸ ಆಹಾರ ಅಂತ.
ಹಾಂ ಹಾಂ
ಸಾತ್ವಿಕದಲ್ಲಿ ಮಾಂಸ ಬರಲ್ಲ, ಆದ್ರಿಂದ ಕ್ಷತ್ರಿಯರೆಲ್ಲ ಮಾಂಸ ತಿನ್ನಲೇಬೇಕಿತ್ತು. ಇದು
ಈಗ ರುದ್ರಾಕ್ಷಿ ವಿಷಯಕ್ಕೆ ಬಂದ್ರೆ ಸರ್, ಇದು ಈ ಬೀಜವನ್ನ ಹಾಕಿದ್ರೆ ಗಿಡ ಬರುತ್ತಾ ಸರ್?
ಹ
ಇದು ಬರಲ್ಲ ಸರ್, ಈಗ ಗಿಡ ಹೇಗೆ ಮಾಡ್ತೀರಾ ಸರ್ ಅದು?
ಬರಲ್ಲ ಬರಲ್ಲ ಬರಲ್ಲ. ಅದು ಗಿಡ, ಇದು ಹಣ್ಣನ್ನು ಒಂದಷ್ಟನ್ನ ಹಾಕಿರ್ತೀವಿ.
ಹಾಂ ಹಾಂ
ಒಂದು ನೂರು ಹಣ್ಣು ಹಾಕಿದ್ರೆ ಒಂದು ಮೂವತ್ತು ಅದಕ್ಕೆ ನೀರೆಲ್ಲ ಹಾಕಿ ಒಳ್ಳೆ ಹಣ್ಣಾಗಿದ್ದನ್ನು ಹಾಕಿದ್ರೆ
ಹ್ಞೂ ಹ್ಞೂ ಈ ಹಣ್ಣೇ ಚಿಗುರು ಬರುತ್ತಾ ಸರ್ ಇದು ಮೊಳಕೆ ಹೊಡೆಯುತ್ತಾ?
ಆ ಹಣ್ಣು ಆಮೇಲೆ ಮೊಳಕೆ ಹೊಡಿಕೆ ಒಂದು ಎರಡು ತಿಂಗಳು ಬೇಕು.
ಓಕೆ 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 ಹಾಂ ಹಾಂ ಹಾಗಾಗಿ ಅಂದರೆ ಸರ್ ಈ ಹಣ್ಣುಗಳು ಸಾಮಾನ್ಯವಾಗಿ ಇದು ಒಂದೇ ಸೈಜ್ ಬರುತ್ತೆ ಸರ್, ಡಿಫ್ರೆಂಟ್ ಡಿಫ್ರೆಂಟ್ ದೊಡ್ಡದಾಗುತ್ತೆ ಸರ್ ಇದು?
ಅದನ್ನು ಆಮೇಲೆ ಇದು ಮಾಡ್ತೀವಿ. ಹಾಂ ಹಾಂ ಹ್ಞೂ ಇಲ್ಲ, ಒಂದು ಮಿನಿಮಮ್ ಗೋಲಿ ಆಕಾರದಲ್ಲಿ ಇರಬೇಕು ಅಂತ.
ಹಾಂ ಹಾಂ ಹಾಂ
ಸ್ವಲ್ಪ ಅದು ಏನೋ ಹೇಳ್ತಾರೆ ten eight M M to sixteen M M ಇರುತ್ತೆ ಅಂತ.
ಓಕೆ ಹಾಂ
ಅದು ಸಣ್ಣದು, ಸ್ವಲ್ಪ ಸಣ್ಣದಿರುತ್ತೆ ಅದು.
ಓಕೆ ಹಾಂ ಹಾಂ
ನೋಡಿ, ಸಣ್ಣದು ಅಂದರೆ ನೀವು ಇಲ್ಲಿ ತೋರಿಸ್ತೀನಿ, ಇದು ಸಣ್ಣದು, ಇದು ದೊಡ್ಡದು.
ಹ್ಞೂ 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 ಹ್ಞೂ
ಅದರಲ್ಲಿ ಸಣ್ಣದು ಅಂದರೆ ಇಷ್ಟು ಈ ಸೈಜು.
ಈ ಸೈಜ್.
ಗುರುಗಳೆಲ್ಲ ಹಾಕೋದು ದೊಡ್ಡ ಸೈಜಿಂದ ನೋಡಿ ಹಾಕ್ತಾರೆ ಹೀಗೆ.
ಹಾಂ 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 ಸೊ ನೀವು ಅಂದರೆ ಇವಾಗ ನೀವು ಸೇಲ್ ಸಹ ಮಾಡ್ತೀರಾ? ಸೇಲ್ ಸೇಲ್ ಮಾಡ್ತೀರಾ.
ಹಾಂ, ಮಾಡ್ತೀವಿ ಮಾಡ್ತೀವಿ. ಹಾಂ,
ಈಗ ನಿಮ್ಮ ನಿಮ್ಮ ಹತ್ರ ತಗೋಬೇಕು ಅಂದರೆ ರುದ್ರಾಕ್ಷಿನ ಯಾಕೆ ಕಾಂಟ್ಯಾಕ್ಟ್ ಮಾಡ್ಬೇಕು sir?
ಇಲ್ಲ, ನಮ್ಮದು ಫೋನ್ ನಂಬರ್ ಇದೆ, eight one zero five double six zero eight one four.
Phone number contact. Okay sir, video ಮುಖಾಂತರ ಫೋನ್ ನಂಬರ್ ಕೊಟ್ಟರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಅವ್ರಿಗೆ ಹೋಮ್ ಡೆಲಿವರಿ ಕೊಡ್ತೀರಿ.
ಅದಕ್ಕೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ತೀವಿ. ಆ್ಯಕ್ಚುಲಿ ಈಗ ಒಬ್ಬರು ಬಂದು ವಿಡಿಯೋ ತೆಗೆದು ಎಲ್ಲ ಮಾಡಿ ಅದನ್ನು ಇದು ಮಾಡಿ ತುಂಬ ಬರ್ತಾ ಇದೆ.
ಹಾಂ ಹಾಂ ಹಾಕಿದ್ದಾರೆ ಹಾಕಿದ್ದಾರೆ ಹಾಕಿ ಹಾಕ್ತಾರೆ.
ಈಗ ಪ್ರತಿ ದಿವಸನೂ ಅದು ಖರ್ಚಾಗ್ತಾ ಇದೆ, ನಮ್ಗೆ ಇಷ್ಟು ಬೇಕು ಅಂತ.
ಹಾಂ ಓಕೆ ಹಾಂ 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 ಓಕೆ ಸರ್.
ನಾವು ಒಂದು ರೇಟ್ ಫಿಕ್ಸ್ ಮಾಡಿದ್ದೀವಿ, ಅದರಲ್ಲಿ ವ್ಯತ್ಯಾಸ ಮಾಡಿಕೊಡಲ್ಲ.
ಓಕೆ ಹಾಂ ಇಷ್ಟೇ ಇಷ್ಟೇ.
ಯಾಕೆಂದರೆ ಪಂಚಮುಖಕ್ಕೆ ಹದಿನೈದು ರೂಪಾಯಿ, ನಾಲ್ಕು ಮುಖಕ್ಕೆ ನಲವತ್ತು, ಆರು ಮುಖಕ್ಕೆ ನೂರು, ಏಳು ಮುಖ ಸಾವಿರದ ಐನೂರು, ಎಂಟು ಒಂಬತ್ತು ಹತ್ತು ಮೂರು ಸಾವಿರ, ಹನ್ನೊಂದು ಮುಖ ಐದು ಸಾವಿರ, ಆಮೇಲೆ ಗೌರಿ ಶಂಕರ ಒಂದು ಐದು ಸಾವಿರ, ಮೂರು ಮುಖ ಮೂರು ಸಾವಿರ, ಹೀಗೆ ಹದಿನಾರು ಹದಿನೇಳೆಲ್ಲ ಸಿಕ್ಕುತ್ತೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಓಕೆ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಒಂದು ಸತಿ ಒಬ್ಬರು ಲಿಂಗಾಯತ ಗುರುಗಳು ನಮಗೆ ಬಂದಿದ್ರು, ಒಂದು ಹದಿನಾರು ಮುಖ ಸಿಕ್ಕಿತ್ತು, ಸ್ಪೆಷಲ್ ಅಂತ ನಾನು ತೆಗೆದಿಟ್ಟಿದ್ದೆ.
ಹಾಂ ಹಾಂ
ಇಲ್ಲ ನಂಗೆ ಅದು ಬೇಕಯ್ಯ ಅಂದರು.
ಹ್ಞೂ
ಇಲ್ಲ ನಾನು ಎಲ್ರಿಗೂ ತೋರಿಸಿಕಿಡ್ದೆ, ಇಲ್ಲ ನಂಗೆ ಬೇಕೇ ಬೇಕು ಅಂದರು. ಸರಿ ಸ್ವಾಮಿ ತಗೊಳ್ಳಿ ಅಂತ ಕೊಟ್ಟೆ. ಅವರು ಅಡ್ಮಿನಿಸ್ಟ್ರೇಟರ್ ಹತ್ರ ನೋಡಿ ಅದ್ರ ದುಡ್ಡು ಕೊಡಬೇಕು ಅಂದರು. ಅವ್ರ ಕಿವಿಲಿ ಏನು ಹೇಳಿದ್ರು ನಂಗೆ ಏನೂ ಗೊತ್ತಿಲ್ಲ. ಅವ್ರು ತಂದು ನನ್ನ ಜೋಬಿ ಹಾಕಿದ್ರು. ಆಮೇಲೆ ಎಣಿಸ್ತೀನಿ ಇಪ್ಪತ್ತೈದು ಸಾವಿರ ಹಾಕಿಬಿಟ್ಟಿದ್ರು ಒಂದು ರುದ್ರಾಕ್ಷಿ ಹದಿನಾರು ಮುಖದಕ್ಕೆ.
ಓಹೋ, ಅಷ್ಟೊಂದು ವ್ಯಾಲ್ಯೂ ಇದೆ, ಅಷ್ಟೊಂದು ವ್ಯಾಲ್ಯೂ ಇದೆ.
ಅವರಾಗೆ ಅಲ್ಲ, ನನಗೆ ಗೊತ್ತಿಲ್ಲ ಅವ್ರದ್ದು.
ಹಾಂ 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 ಹಾಂ
ನೀವು ಅದನ್ನು ಕೊಟ್ಟರೆ ಈವನ್ನು ಆಸ್ಟ್ರೇಲಿಯಾದಲ್ಲೂ ಸಹ ಬೆಳೀತಾ ಇದ್ದಾರೆ, ಮೆಡಿಟೇರಿಯನಲ್ಲಿ ಬೆಳೆಯುತ್ತೆ ಇದು.
ಓಕೆ ಓಕೆ
ಈಗ ನಮ್ಮ ಕರ್ನಾಟಕದಲ್ಲಿ ಈಗ ನಾನು we are L road lines ಅವ್ರು ಇದಾರಲ್ಲ, ಅವ್ರಿಗೆ ಒಂದು ಹತ್ತು ಗಿಡ ಕೊಟ್ಟಿದ್ದೆ. ಅವರು ಮೊನ್ನೆ ಫೋನ್ ಮಾಡಿದ್ರು, ಅವ್ರು ರುದ್ರಾಕ್ಷಿ ಕೊಟ್ಟಿದ್ರು, ವಿಜಯಾನಂದ.
ವಿಜಯಾನ ವಿಜಯಾನಂದ ಅವರಿಗೆ ಓಕೆ ಅವ್ರಿಗೆ ಕೊಟ್ಟಿದ್ದೀರಾ.
ಹಾಂ ಹೌದು,
ಅಂದರೆ ನೀವು ನೀವು ಈ ಮಲೆನಾಡು ಭಾಗದಲ್ಲಿ ಬೆ- ನೀವು ಬೆಳೆಯೋದಲ್ದಲ್ಲೇ ಬೇರೆ ಕಡೆ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೀನಿ.
ಕೊಡ್ತೀರಾ.
ಗಿಡ ಸಿಗುತ್ತೆ, ಒಂದು ಗಿಡಕ್ಕೆ ಮುನ್ನೂರು ರೂಪಾಯಿ, ಎಷ್ಟು ಗಿಡ ಬೇಕಾದ್ರೂ ಸಿಗುತ್ತೆ.
ಓಕೆ ಓಕೆ ಹಾಂ ಸರ್. ಓಕೆ ಸರ್, ಸಾಮಾನ್ಯವಾಗಿ ಸರ್ ಇದು ಯಾವ ಮಂತಲ್ಲಿ ಹಣ್ಣು ಬಿಡುತ್ತೆ ಸರ್ ಇದು?
ಹಾಂ, ಇದು ಸಾಮಾನ್ಯ ಈಗ ಮೇ ತಿಂಗಳು, ನೆಕ್ಸ್ಟು ನವಂಬರು
ಹಾಂ ಹಾಂ ವರ್ಷಕ್ಕೆ ಎರಡು ಸಲ ಬರುತ್ತಾ?
ಎರಡು ಸತಿ ಬಿಡುತ್ತೆ.
ಓಕೆ ಓಕೆ ಅಂದಾಜು ಒಂದು ಮರದಲ್ಲಿ ಎಷ್ಟು ಕ್ವಿಂಟಲ್ ಬರ್ಬೋದು ಸರ್?
ಅಲ್ಲ, ಒಂದು ಮಿನಿಮಮ್ ಐವತ್ತು ಕೆ ಜಿ ಬರುತ್ತೆ.
ಒಂದು ಮರದಲ್ಲಿ ಅದು ವಯಸ್ಸಿನ ಮೇಲೆ ಹೋಗುತ್ತೆ ಅದು?
ಹಾಂ ಹಾಂ ವಯಸ್ಸಿನ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅದು ವಯಸ್ಸು ಅಂದರೆ ಈಗ ನಮ್ಮಲ್ಲೇ ಐವತ್ತು ಕೆ ಜಿ ಬರ್ತಾ ಇದೆ.
ಹಾಂ ಹಾಂ
ನಮ್ಮಲ್ಲೆಲ್ಲ ಮೂವತ್ತು ವರ್ಷ ಆಗಿದೆ. ಒಂದೊಂದು ಮರ ನೂರು ಅಡಿ ಆಗಿದೆ.
ಓಕೆ ಓಕೆ ಲೈಫು ಎಷ್ಟಿದೆ ಅಂತ ಐಡಿಯಾ ಇದೆ ಸರ್ ಅದು ಒಂದು ಮರದ್ದು?
ಅದು ಅರವತ್ತರಿಂದ ಎಪ್ಪತ್ತು ವರ್ಷ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ.
ಹ್ಞೂ ಹ್ಞೂ
ಈಗ ಸದ್ಯದಲ್ಲೇ ನಮ್ಮಲ್ಲಿ ಹದಿನೈದು ಕ್ವಿಂಟಲ್ಲು ದೂರ ಆಗಿದ್ದಿದೆ.
ಸ್ಟಾಕ್ ಇಟ್ಟಿದ್ದೀರಾ?
ಹ್ಞೂ
ಓಕೆ ಓಕೆ ಅದು ಸಂಸ್ಕರಣೆ ಮಾಡಿ ಅದನ್ನು ಮುಖವನ್ನು ಸೆಲೆಕ್ಟ್ ಮಾಡಿ ಆಹಾರ ಮಾಡಿ ಕೊಡ್ತೀರಿ.
ಹೌದು.